ಇತ್ತೀಚೆಗೆ ನಡೆದ ಘಟನೆ ಏನಂದರೆ ಹನಿ ಟ್ರ್ಯಾಪ್ ವಿಚಾರ ಬರುತ್ತೆ. ಸಭಾಧ್ಯಕ್ಷರು ಅದಕ್ಕೆ ಅವಕಾಶ ಕೊಟ್ಟಿದ್ದು ದೊಡ್ಡ ತಪ್ಪು. ಸದನ ಇಲ್ಲದೇ ಇದ್ದಾಗ ಇಂಥ ಒಂದು ತೀರ್ಮಾನ ಮಾಡೋದು it is highly illegal, unconstitutional, unbearable. Bharat ದೇಶದಲ್ಲಿ ಪ್ರಪ್ರಥಮವಾಗಿ ಇಂಥದ್ದಾಗಿದೆ. ಇವರು ಆತ್ಮಗೌರವ ಇದ್ದಂಥ ಸದಸ್ಯರಾಗಿದ್ದರೆ, ಏ ನಿಮ್ಮ ಟಿ ಎ ಡಿ ಯಾರಿಗಿರಬೇಕು, ನಾವು ಜನಗಳ ಪರವಾಗಿ ಬಂದಿರೋದು, ಜನಪ್ರತಿ ಜನ, voice of people, we don't beg. H K Patil ಅನುಭವಿ ಮಂತ್ರಿಗಳು, law minister, he has also failed. ದೇವೇಗೌಡರು ಹೊರಗಡೆ ಹಾಕಿದರೆ, ವಾಟರ್ನರ್ ಹಾಕಿದರೆ, ಎಮ್ ಎಸ್ ಕೃಷ್ಣನ್ ಹಾಕಿದರೆ, ಒಂದು ಪಟ್ಟಿನೇ ಬೇಕಾದ್ರೆ ನಾನು ಕೊಟ್ಬಿಡ್ತೀನಿ ನಿಮಗೆ. ಸಭಾಧ್ಯಕ್ಷ ಮೇಲೆ ಹಲ್ಲೆ ಮಾಡೋಕೆ ಹೊರಟಾಗ ಟೋಪಿ ಕೆಳಗೆ ಬಿದ್ದುಬಿಡ್ತೀವಿ, ಬಣಕಾರ್ಗೆ ಬಾಲ್ಡೆಡ್ ಓಡೋಗ್ಬಿಡ್ತಾರೆ ಒಳಕ್ಕೆ ಸಭಾಧ್ಯಕ್ಷರು. ಇಂದಿರಾ ಗಾಂಧಿಯವರು ಲೋಕಸಭೆಯಲ್ಲಿ ಎಮರ್ಜೆನ್ಸಿ ಪೀರಿಯಡಲ್ಲಿ ಕೆಲವೊಂದು ತಪ್ಪುಗಳು ಮಾಡಿದರು. ಪುಸ್ತಕ ಮೇಳ ಮಾಡಿ ಮೆಚ್ಚುಗೆ ಪಡ ವ್ಯಕ್ತಪಡಿಸ್ಕೊಂಡಿರ್ಬೋದು, ಬಟ್ ಇದು ಪಾವಿತ್ರ್ಯತೆಗೆ ಧಕ್ಕೆ. speaker ಸೀಟ್ ಮೇಲೆ ಬಂದು ಪಬ್ಲಿಕ್ ಕೂತ್ಕೊಂಡು ಫೋಟೋ ತಕ್ಕೊಳ್ತಾರೆ. ಒಬ್ಬ ಎಮ್ ಎಲ್ ಎ ಸೀಟಲ್ಲಿ ಯಾವ ಒಬ್ಬ ಬಂದು ಕೂತ್ಕೊಳ್ತಾನೆ.
Karnataka ವಿಧಾನಸಭೆ ಹಳಿ ತಪ್ಪುತ್ತಿದ್ದು, ಅದನ್ನು ಸರಿದಾರಿಗೆ ತರಲು ಶೀಘ್ರವೇ IAS, IPS ರೀತಿ ILS ಅಂದರೆ Indian Legislature Service ಅನ್ನು ಪ್ರಾರಂಭಿಸಬೇಕು ಎಂದು ಟಿ ಎನ್ ಧ್ರುವಕುಮಾರ್ ಅಭಿಪ್ರಾಯಪಟ್ಟರು. ಧ್ರುವಕುಮಾರ್ ಅವರು ಗೋವಾ ವಿಧಾನಸಭೆಯ ಮಾಜಿ ಕಾರ್ಯದರ್ಶಿಗಳು ಹಾಗೂ Karnataka ವಿಧಾನಸಭಾ ಸಚಿವಾಲಯದ ನಿವೃತ್ತ ಕಾರ್ಯದರ್ಶಿಗಳು. enarada NEWSನೊಂದಿಗೆ ಮುಕ್ತ ಮನಸ್ಸಿನಿಂದ ಮಾತನಾಡಿದ ಧ್ರುವಕುಮಾರ್ ಅವರು, ಭಾರತ ಸಂವಿಧಾನದ ರಚನೆ ಮತ್ತು ವಿಶೇಷತೆಗಳು, ಸಭಾಧ್ಯಕ್ಷರಿಗೆ ಇರಬೇಕಾದ ಅರ್ಹತೆ, ಕಾರ್ಯದರ್ಶಿಗಳ ಮಹತ್ವ, ಶಾಸಕರುಗಳ ಕರ್ತವ್ಯ, ವಿಧಾನಸಭೆಯ ಘನತೆ, ಹಿಂದಿನ ಸಭಾಧ್ಯಕ್ಷರುಗಳ ಮಹತ್ತರ ನಿರ್ಣಯಗಳು, ಇನ್ನೂ ಹಲವಾರು ವಿಶೇಷ ಮಾಹಿತಿಗಳನ್ನು ಹಂಚಿಕೊಂಡರು.
ಸಭಾಧ್ಯಕ್ಷ ಅತ್ಯಂತ ಮುಖ್ಯವಾಗಿ ಬೇಕಾಗಿರೋದು ಯಂಗ್ಸ್ಟರ್ಸ್ನ ಸಭಾಧ್ಯಕ್ಷರು ಮಾಡಬಾರ್ದು. ಒಬ್ಬ ಸಭಾಧ್ಯಕ್ಷ ಆಗಬೇಕು ಕನಿಷ್ಠ ಮೂರ್ನಾಲ್ಕು ಸರಿ ಮಂತ್ರಿ ಆಗಿರಬೇಕು, ಒಂದು ಐವತ್ತು ವರ್ಷ ದಾಟಿರಬೇಕು, ಅವ್ರಿಗೆ ಯಾವುದೇ ಆಸೆ ಆಕಾಂಕ್ಷೆಗಳು ಇರಬಾರ್ದು. ಅಂಥವ್ರು ಮಾತ್ರ ಸಭಾಧ್ಯಕ್ಷರು ಮಾಡಬೇಕು. ಮತ್ತು ಸಭಾಧ್ಯಕ್ಷರು ಒತ್ತಡ, ಸಭಾಧ್ಯಕ್ಷರು ಬಲವಂತವಾಗಿ ಸಭಾಧ್ಯಕ್ಷ ಹುದ್ದೆಗೆ ಅಲಂಕರಿಸಬಾರ್ದು. ಅವರಿಗೆ ಈ ಇದರಲ್ಲಿ ಆಸಕ್ತಿ ಇರಬೇಕು, ಅಧ್ಯಯನ ಇರಬೇಕು, ಅನುಭವ ಇರಬೇಕು, ಪ್ರಾವೀಣ್ಯತೆ, ಪ್ರೌಢಿಮೆ, ಇದಿಷ್ಟು ಬಹಳ ಮುಖ್ಯ. ಸಭಾಧ್ಯಕ್ಷರಿಗೆ ಅನುಭವ ಇಲ್ಲದೇ ಇರತಕ್ಕಂಥ ವ್ಯಕ್ತಿಗಳು ಆ ಪೀಠ ಅಲಂಕರಿಸಿದಾಗ ಕಾರ್ಯದರ್ಶಿ ಪಾತ್ರ ಅತ್ಯಂತ ಪ್ರಮುಖವಾದ ಪಾತ್ರ. ಅವರು ಸಲಹೆಗಳನ್ನು ಕೊಡೋದು ಭಾಳ ಮುಖ್ಯ. ಅವರು ಕಾನೂನು ಪದವೀಧರರಾಗಿರಲೇಬೇಕು ಅಂತ ಏನಿಲ್ಲ. ಹಲವಾರು ರಾಜ್ಯಗಳಲ್ಲಿ ಕೇವಲ ಗ್ರ್ಯಾಜುಯೇಟ್ ಆಗಿರೋರು, ಕಮ್ಯಾಂಡ್ ಓವರ್ ಇಂಗ್ಲೀಷ್ ಇರೋರು ಮತ್ತು ಹೆಚ್ಚಿಗೆ ಅನುಭವ ಇರೋರು ಮಾತ್ರ ಈ ಕಾರ್ಯನ ಸುಲಭವಾಗಿ ನಡೆಸ್ಕೊಂಡು ಹೋಗ್ಬೋದು. ಆದರೆ ಇಲ್ಲೇನಾಗಿದೆ, ಈ ವಿಧಾನಸಭೆಯಲ್ಲಿ ನೂರಕ್ಕೆ ತೊಂಬತ್ತು ಭಾಗ ಎಲ್ಲ ಶಿಫಾರಸ್ ಮೇಲೆ ಬರೋದು, ಆಮೇಲೆ ಆಸೆ ಬೇರೆ ಬೇರೆ ಆಮಿಷಗಳ ಮೂಲಕ ಬಂದು ನೇಮಕ ಆಗಿರ್ತಾರೆ. ಅವರು ಒಂದು ಸರಿ ಅಲ್ಲಿ ನೇಮಕ ಆಗಿಬಿಟ್ರೆ ಅವರು ಇದ್ರ ಬಗ್ಗೆ ತಲೆ ಕೆಡಿಸ್ಕೊಳ್ಳಲ್ಲ. ಸಂವಿಧಾನದ ಬಗ್ಗೆ ಆಗಲಿ, ರೂಲ್ಸ್ ಆಫ್ ಪ್ರೊಸೀಜರ್ ಬಗ್ಗೆ ಆಗಲಿ, ರೂಲಿಂಗ್ಸ್ ಬಗ್ಗೆ ಆಗಲಿ, ಘಟನಾವಳಿ ಏನೇನಿದೆ, ಬೇರೆ ರಾಜ್ಯಗಳೇನಿದೆ, ಸಂಸತ್ತಲ್ಲಿ ಏನಿದೆ, ಹೌಸ್ ಆಫ್ ಕಾಮನ್ಸಲ್ಲಿ ಏನು ಎಳ್ಳಷ್ಟು ನೋಡ್ತಾ ಇಲ್ಲ. ಕೇವಲ ತಮ್ಮ ಉಳುವಿಕೆಗೆ ಕೆಲಸ ಮಾಡ್ತಾರೆ. ಸರ್ವೈವಲ್ ಅಂತ ಹೇಳ್ತಾರಲ್ಲ. ಸೊ ಆಮೇಲೆ ಪ್ಲೀಸ್ ಮಾಡೋದು ಅಂತಾರೆ, ಅಂದರೆ ನಾಡಿ ಹಿಡಿದು ಕೆಲಸ ಮಾಡೋದು. ಈಗ ಸಭಾಧ್ಯಕ್ಷರು ಹೆಂಗೋ ಏನಪ್ಪ ಸ್ಟ್ರಿಕ್ಟ್ ಆಗಿದ್ದಾರೆ, ಹಾಂ ಏನು ಮಾಡೋದು, ನನ್ನ ಕೆಲಸಗಳಾಗಬೇಕಲ್ಲ ಅಂತ. ಸೊ ರೂಲ್ಸು ರೆಗ್ಯುಲೇಷನ್ಸ್ನ ಅವರು ಬದಿಗಿಟ್ಬಿಟ್ಟು ಅವ್ರನ್ನ ಮೆಚ್ಚೋದಕ್ಕೆ ಪ್ರಯತ್ನ ಮಾಡ್ತಾರೆ. ಒಂದು ವೇಳೆ ಅವರು ಡೈರೆಕ್ಟಾಗಿ ಮೆಚ್ಚೋದು ಸಾಧ್ಯ ಆಗಿಲ್ಲ ಅಂದರೆ ಅವರ ಆಪ್ತ ಸಿಬ್ಬಂದಿ ಇಟ್ಕೊಳ್ತಾರೆ. ಅವರು ಇಲ್ಲ ಅಂತ ಹೇಳಿದ್ರೆ ಅವರ ಕುಟುಂಬದವ್ರನ್ನ ಮೂಲಕ ಸಭಾಧ್ಯಕ್ಷರಿಗೆ ಬುಕ್ ಮಾಡಲಿಕ್ಕೆ ಟ್ರೈ ಮಾಡ್ತಾರೆ. ಆಗ ಈ ವಿಧಾನಸಭೆ ಕಾರ್ಯಕ್ರಮ ಹಳಿ ತಪ್ಪೋದಕ್ಕೆ ಇದು ಭಾಳ ಮುಖ್ಯವಾದ ಕಾರಣ. ಆದ್ದರಿಂದ ವಿಧಾನಸಭೆ ಕಾರ್ಯದರ್ಶಿಯು ಸಹ ಖಡಕ್ಕಾಗಿರಬೇಕು ಅಂದರೆ ಇಂಡಿಯನ್ ಲೆಜಿಸ್ಲೇಚರ್ ಸರ್ವಿಸ್ ಅನ್ನೋದು ಇಂಟ್ರೊಡ್ಯೂಸ್ ಮಾಡಬೇಕು.
ಸದನದಲ್ಲಿ ಗಲಾಟೆ ಮಾಡಿದರು ಎಂದು ಹದಿನೆಂಟು ಬಿಜೆಪಿ ಶಾಸಕರನ್ನು ಆರು ತಿಂಗಳುಗಳ ಕಾಲ ಅಮಾನತು ಮಾಡಿದ್ದು ತಪ್ಪು ಮತ್ತು ಅಮಾನತುಗೊಂಡಿದ್ದ ಶಾಸಕರನ್ನು ಅಮಾನತು ರದ್ದುಗೊಳಿಸಿದ ರೀತಿ ಇನ್ನೂ ದೊಡ್ಡ ತಪ್ಪು. ಸದನ ತೆಗೆದುಕೊಂಡ ತೀರ್ಮಾನವನ್ನು ಸದನದಲ್ಲೇ ವಾಪಸ್ ತೆಗೆದುಕೊಳ್ಳಬೇಕೇ ವಿನಃ ಸದನದ ಹೊರಗೆ ತೆಗೆದುಕೊಳ್ಳುವ ಯಾವುದೇ ತೀರ್ಮಾನವೂ ಕಾನೂನುಬಾಹಿರ. ಇಂಥ ಕೆಟ್ಟ ಘಟನೆಯು ನಡೆದಿರುವುದು ಭಾರತದಲ್ಲೇ ಮೊದಲು ಎಂದು ಅವರು ತಿಳಿಸಿದರು.
ಸರಿ, ಇದು ಒಂದು ಘೋರ ದುರಂತ. A bad precedent has been set up by the Karnataka Legislative Assembly, first time in the history of Indian legislature. ಯಾವುದೇ ರಾಜ್ಯದಲ್ಲೂ ಇಂಥ ಘಟನೆ ನಡೆದಿರೋದಿಲ್ಲ. ಇದು ಒಂದು ಕೆಟ್ಟ ಸಂಪ್ರದಾಯ ಆಗಿದೆ. ಯಾಕೆಂದರೆ ಅಧಿವೇಶನ ಮೊನ್ನೆ ಕರೆದಿದ್ದು ಆಯವ್ಯಯ ಅಧಿವೇಶನ, ಅಂದರೆ ಹಣಕಾಸು ಸಂಬಂಧಪಟ್ಟಿದ್ದು. Budget session is most important. ಲಕ್ಷಾಂತರ ಕೋಟಿ ರೂಪಾಯಿ ನಾವು ಮಂಜೂರು ಮಾಡಬೇಕಾದ್ರೆ ಶಾಸಕರು ಜನಗಳ ಪರವಾಗಿ ಕೆಲಸ ಕಾರ್ಯಗಳು ಮಾಡ್ತಾರೆ. ಜನಪ್ರತಿನಿಧಿಗಳು ಅವ್ರವ್ರಿಗೆ ಯಾವ್ಯಾವ ಇಲಾಖೆ ಎಷ್ಟೆಷ್ಟು ಹಣ ಬೇಕು, ಯಾವ ಭಾಗಕ್ಕೆ ಎಷ್ಟಿರಬೇಕು, ಗ್ರಾಮೀಣ ಪ್ರದೇಶಕ್ಕೆ ಹೇಗಿರಬೇಕು, ಬಡತನ ರೇಖೆಗಿಂತ ಕೆಳಗಿರೋರಿಗೆ ಏನು ಬೇಕು, ವೆಲ್ಫೇರ್ ಮೆಷರ್ಸ್ ಏನು ಬೇಕು ಅನ್ನೋದೆಲ್ಲ ಅದರಲ್ಲಿ ಅಳವಡಿಸಿತ್ತು. ಅದಕ್ಕಾಗಿ ಹಿಂದಿನ ವರ್ಷದ ಆಯವ್ಯಯದಲ್ಲಿ ಎಷ್ಟು ನಿಗದಿಯಾಗಿತ್ತು, ಎಷ್ಟು ಖರ್ಚಾಗಿದೆ, ಬೆನಿಫಿಷಿಯರಿ ಎಷ್ಟು ಜನ ಇದ್ದಾರೆ, ಎಷ್ಟು ವ್ಯಪಗತ ಆಗಿದೆ, ಯಾಕೆ ಕಾರ್ಯ ಆಗತ್ತಲ್ಲ ಅನ್ನೋದಕ್ಕೆ ಪರ್ಫಾರ್ಮೆನ್ಸ್ ಬಡ್ಜೆಟ್ ಇರುತ್ತೆ. ಅದನ್ನು ಅಧ್ಯಯನ ಮಾಡಿ ಪ್ರಸಕ್ತ ಕಾಲದ ಆಯವ್ಯಯದ ಚರ್ಚೆ ಮಾಡಿ ಅದಕ್ಕೋಸ್ಕರವಾಗಿ ನಿಯಮಾವಳಿಗಳು ಇಪ್ಪತ್ತು ದಿನ ನಾವು ನಿಗದಿ ಮಾಡಿದ್ವಿ, ಇಪ್ಪತ್ತು ಇಪ್ಪತ್ತೆರಡು ದಿನ ಇದೆ. ಆದರೆ ಇಲ್ಲಿ ಕಳೆದ ಹದಿನೈದು ಇಪ್ಪತ್ತು ವರ್ಷದಿಂದ ಆಯವ್ಯಯದ ಲಾಸ್ಟ್ it ಸ್ಯಾಂಕ್ಸಿಟಿ, ಬರೀ Assembly ಕರೆಯೋದು, ಪಕ್ಷ ರಾಜಕಾರಣದ ಬಗ್ಗೆ ಜಗಳ ಮಾಡೋದು, ಆಮೇಲೆ ಯುದ್ಧಭೂಮಿ ಥರ ಬ್ಯಾಟ್ಲ್ ಫೀಲ್ಡ್ ಆಗಿಬಿಟ್ಟಿದೆ, ಆಯಿತಾ. So the purpose of convening the budget session is lost its sanctity. Personal accusation ಅಲಿಗೇಷನ್ಸ್ಗೆ confine. ಈ ಇತ್ತೀಚೆಗೆ ನಡೆದ ಘಟನೆ ಏನಂದರೆ ಹನಿ ಟ್ರಾಪ್ ವಿಚಾರ ಬರುತ್ತೆ. ಸಭಾಧ್ಯಕ್ಷರು ಅದಕ್ಕೆ ಅವಕಾಶ ಕೊಟ್ಟಿದ್ದು ದೊಡ್ಡ ತಪ್ಪು. ಮಾನ್ಯ ಸಚಿವರು ಅವ್ರಿಗಾದ ನೋವನ್ನು ತೋಡ್ಕೊಳ್ಳೋಕೆ ಒಂದು ಅವಕಾಶನ ಒಂದು ನೋಟಿಸ್ ಕೊಟ್ಟು ಮೊದಲೇ ಸಭಾಧ್ಯಕ್ಷರ ಅನುಮತಿ ತೊಗೊಂಡು ಚರ್ಚೆ ಕೊಟ್ಟಿದ್ದರೆ ಈ ಮಟ್ಟಕ್ಕೆ ಬರ್ತಿರಲಿಲ್ಲ ಅಂತ ನನ್ನ ವೈಯಕ್ತಿಕ ಅಭಿಪ್ರಾಯ. ಏಕಾಏಕಿ ಅವರು ಮಾತಾಡ್ತಾರೆ, ಇವರು ಅನುಮತಿ ಕೊಡ್ತಾರೆ, ಅಲ್ಲಿ ಶುರುವಾಗುತ್ತೆ ಗೊಂದಲ. ಈ ಗೊಂದಲ ಗಲಭೆ ಆದಮೇಲೆ ಕಡೆಗೆ ಇದೆಲ್ಲ ಪಾಸ್ ಆಗಬೇಕಾಯ್ತಲ್ಲ ಬಿಲ್ಗಳೆಲ್ಲ. ವಿಧಿಯಲ್ಲಿ ಇವ್ರು ಏನು ಮಾಡ್ತಾರೆ, ಇದನ್ನು ಪಾಸ್ ಮಾಡಿಬಿಡ್ತಾರೆ. ಅವರು ಬಾವಿಗೆ ಬರ್ತಾರೆ, ಧರಣಿ ಮಾಡ್ತಾರೆ, ಎಲ್ಲ ಮಾಡ್ತಾರೆ. ಅವರಿಗೆ ಪ್ರತಿಭಟನೆ ಮಾಡೋಕ್ಕೆ ಅವಕಾಶ ಇದೆ. ನಿಯಮಾವಳಿಗಳಲ್ಲಿ ಪ್ರತಿಯೊಬ್ಬ ಶಾಸಕರು is voice of the people, so they are there to ಏನು ಜನಗಳ ಪರವಾಗಿ ಅವರಿಗೆ ಒಂದು ವಿಶೇಷ ಹಕ್ಕಿರುತ್ತೆ. Constitution is provided. So ಅದಕ್ಕೆ ಅವ್ರು ಮಾಡ್ತಾರೆ. ಅಂದರೆ ಅದು ನಿಯಮಬದ್ಧವಾಗಿರಬೇಕು, ಧರಣಿ ಮಾಡೋದಾಗಲಿ ಮತ್ತೊಂದು ಮಾಡೋದಾಗಲಿ. ಅದೇ you should not exceed his limits. ಈ ಘಟನೆ ಏನಿದೆ ಅದು ಎಲ್ಲೆ ಮೀರಿ ಮಾಡಿದ್ದಾರೆ ಅಂಥೇಳಿ ಇವರು ತೀರ್ಮಾನ ಏಕಾಏಕಿ ತೀರ್ಮಾನ ಮಾಡಿ ಎಕ್ಸೆಸ್ ಪನಿಷ್ಮೆಂಟ್ ಕೊಟ್ಬಿದ್ದಾರೆ. ಸೊ I think ಸಭಾಧ್ಯಕ್ಷ is also failed. The legislature staff has not guided the speaker properly. It is my personal opinion. ಯಾಕೆ ಅಂತ ಹೇಳಿದ್ರೆ ಇದೇನೋ ಒಂದು ಇಂಥ ಘಟನೆ ಹೊಸದೇನಿಲ್ಲ ನಮ್ಮಲ್ಲಿ. ಇದು ಏನು ಇವರೇನು ಹೇಳಿದ್ದಾರೆ, ನಾನು ಮನೆ ಯಾವುದೋ ಒಂದು ದಾಖಲೆ ನೋಡಿದಾಗಿತ್ತು. ಕೆಲವು ಶಾಸಕರು ಮತ್ತು ವಿರೋಧ ಪಕ್ಷ ನಾಯಕರು ರಾಜ್ಯಪಾಲರಿಗೆ ಮತ್ತು ಸ್ಪೀಕರ್ಗೆ ಕೊಟ್ಟಂಥ ಕಾಪಿ ನನ್ನ ಕೈಗೆ ಸಿಕ್ತು. ಅದು ಓದಿದೆ. ಇದು ನೋಡಿದಾಗ ಭಾಳ ನೋವು ನೋವಾಗುತ್ತೆ. ಯಾಕೆಂದರೆ ಅದು ಭಾಳ ಖಡಕ್ಕಾಗಿ ಇದು ಪ್ರಶ್ನೆ ಮಾಡಿದ್ದಾರೆ, ಆದರೆ ಹಾಗೆ ಮೆತ್ತಗಾಗ್ಬಿಡ್ತಾರೆ. ವಿರೋಧ ಪಕ್ಷದವರು ಮೊನ್ನೆ ಸಭೆ ಕರೀತಾರೆ. See, executive has no role at all in this issue. The legislature is supreme. Neither the C M nor the speaker nor the opposition leader or the law minister are supreme. ಸದನದಲ್ಲಿ ಏನೇ ನಿರ್ಣಯ ತೊಗೊಂಡ್ರೆ ಸದನನೇ ತೀರ್ಮಾನ ಮಾಡಬೇಕು. ಸದನದ ಹೊರಗಡೆ ಸದನ ಇಲ್ಲದೇ ಇದ್ದಾಗ ಇಂಥ ಒಂದು ತೀರ್ಮಾನ ಮಾಡೋದು it is highly illegal, unconstitutional, unbearable, and it has set up a bad precedent first time in the history of Indian legislature. ಮತ್ತು ಆ ಒಂದು ಲಘು ಪ್ರಕಟಣೆ ನೋಡಿದೆ, ಪೋಸ್ಟ್ ಫ್ಯಾಕ್ಟೋ ಅಪ್ರೂವಲ್ ಒಂದು ಪದ ಬಳಸಿದ್ದಾರೆ, ಘಟನೋತ್ತರ ಅನುಮೋದನೆ. ಇದೇನು ಅಡ್ಮಿನಿಸ್ಟ್ರೇಟಿವ್ ಮ್ಯಾಟ್ರ? ಯಾರು ಅವ್ರಿಗೆ ಬುಲೆಟಿನ್ ಇದು ಮಾಡೋದು ಅರ್ಥ ಆಗ್ತಿಲ್ಲ. ನಾನು ಸಭಾಧ್ಯಕ್ಷನ ಪ್ರಶ್ನೆ ಮಾಡಿದೆ, ಸಭಾಧ್ಯಕ್ಷ ಬಹುಶಃ ಇದು ಗೊತ್ತಿರಲ್ಲ ಯಾವ ರೂಲ್ಸಲ್ಲಿ ಘಟನೋತ್ತರ ಅನುಮೋದನೆ ಅಂತ ಇದೆ. ರೂಲ್ಸ್ ಆಫ್ ಪ್ರೊಸೀಜರ್ ಇದೆಯಾ? ಕಾನ್ಸ್ಟಿಟ್ಯೂಷನ್ ಆಫ್ ಇಂಡಿಯಾ ಎಲ್ಲೂ ಇಲ್ಲ. It's very clear in the rules of procedure under rule three hundred forty eight. I will show. ನೋಡಿ, ಇದು rules of procedure and conduct of business of the rule number ಮುನ್ನೂರ ನಲವತ್ತೆಂಟು ಎರಡು, ಮುನ್ನೂರ ನಲವತ್ತೆಂಟು ಒಂದು ಎರಡು. See, it is specifically mentioned in the rule, if a member is named by the speaker, he shall put forth the question that the member be suspended from the service of the house during the remainder of the session or such part thereof as a speaker may specify in the question. ಅಂದರೆ ಈಗ ಸದನ ನಡ್ ಕರೆದಿದ್ದಾರೆ, ಒಂದು ಇಪ್ಪತ್ತು ದಿನ ಅಥವಾ ಮೂರು ದಿನ ಕರೆದಿರ್ತಾರೆ ಅಂತ ಇಟ್ಕೊಳ್ಳಿ. ಇಪ್ಪತ್ತನೇ ದಿನ ಇದು ಬಂದಾಗ ಅವ್ರು ಸಸ್ಪೆಂಡ್ ಮಾಡಿದೆ ಫಾರ್ the remaining period, ಅಂದರೆ ಅಧಿವೇಶನ ಮುಕ್ತಾಯವ್ರಿಗೆ ಮಾತ್ರ ಅಧಿಕಾರ ಇರೋದು ಸಭಾಧ್ಯಕ್ಷರಿಗೆ.
ಸಭಾಧ್ಯಕ್ಷ is not supreme, he is not above the constitution, above the rules of procedure. He has no residuary power also in this case. ಅದಕ್ಕಿಂತ ಹೆಚ್ಚಿಗೆ ಏನು ಆರು ತಿಂಗಳು ಕೊಟ್ಟಿದ್ದಾರೆ, ಇದು ಹೈಲಿ ಅನ್ಕಾನ್ಸ್ಟಿಟ್ಯೂಷನಲ್, ಇಲ್ಲಿಗಲ್. ಇಂಥ ಹತ್ತಾರು ಬಾರಿ ಘಟನೆಗಳಿದೆ, ಇವ್ರಿಗೆ ಗೊತ್ತಿಲ್ವಾ? ಅಧಿಕಾರಿ ಯಾತಕ್ಕೆ ನಾನು I L S ಕೇಳ್ತೀನಿ ಅಂದರೆ, ಈ ಅಧಿಕಾರಿಗಳು ಯಾರಿಲ್ಲಿ ಕೆಲಸ ಮಾಡ್ತಾರೆ, ಈ ಸುಮಾರು ಐವತ್ತು ವರ್ಷದಲ್ಲಿ ಏನೇನು ಘಟನೆ ಅನ್ನೋದು ತಿಳಿದಿದ್ದೀರ, ಅಧ್ಯಯನ ಮಾಡಿದರೆ ಏನೂ ಇಲ್ಲ, ಗೊತ್ತಿದ್ದ ರೀತಿ ಆಗ್ತಿರಲಿಲ್ಲ. ಉದಾಹರಣೆಗೆ ನಾನು ಹಲವಾರು ನಡೆದಿದ್ದೆ ಇಂಥದ್ದು ನನ್ನ ಗಮನದಲ್ಲಿ. ನಾನು ಸುಮಾರು ನಲವತ್ತೆರಡು ವರ್ಷದಲ್ಲಿ ದೇವೇಗೌಡರು ಹೊರಗಡೆ ಹಾಕಿದರೆ, ವಾಟರ್ನರ್ ಹಾಕಿದರೆ, ಎಮ್ ಎಸ್ ಕೃಷ್ಣನ್ ಹಾಕಿದರೆ, ಒಂದು ಪಟ್ಟಿನೇ ಬೇಕಾದ್ರೆ ನಾನು ಕೊಟ್ಬಿಡ್ತೀನಿ ನಿಮಗೆ. ಒಂದು ಸಣ್ಣ ಉದಾಹರಣೆ ಇದೆ. ರಾಮಕೃಷ್ಣೇಗೌಡರು ಮುಖ್ಯಮಂತ್ರಿ ಆಗಿದ್ದಾಗ ಏನು ಇದೇ ಕಾಂಗ್ರೆಸ್ನವರು ಮತ್ತು ಕ್ರಾಂತಿ ರಂಗದವರು ಒಂದು ಹಂತದಲ್ಲಿ ದೊಡ್ಡ ಜಗಳ ಮಾಡ್ತಾರೆ, ಗೊಂದಲ ಬರುತ್ತೆ. ಇಪ್ಪತ್ತ್ಮೂರು ಸೆಪ್ಟೆಂಬರ್ ಸಾವಿರದ ಒಂಬೈನೂರ ಎಂಬತ್ತ್ಮೂರು ಇಪ್ಪತ್ತ್ಮೂರು ಸಾವಿರದ ಎಂಬತ್ತ್ಮೂರರ ನಡವಳಿಕೆ ನನ್ನ ಮುಂದೆ ಇದೆ, ನನ್ನ ಪ್ರತಿ ನನ್ನ ಮುಂದೆ ಇದೆ. ಇದು ನಾನು ಅವಾಗಿದ್ದೆ, ಸದನದಲ್ಲೂ ಇದ್ದೆ ನಾನು. ಸುಮಾರು ಐವತ್ತ ಎರಡು ಜನ ಎಲ್ಲ ಸುತ್ತುವರೆದು ಬಿಡ್ತಾರೆ. ಇದು ಒಂದು ಬಿಲ್ ಪ್ರಶ್ನೆ ಬರ್ತದೆ. ಒಂದು ಮಸೂದೆ ಬಂದಾಗ ಅದಕ್ಕೆ ಸರಿಯಾಗಿ ಅವಕಾಶ ಕೊಡಲ್ಲ ಸಭಾಧ್ಯಕ್ಷರು, ಸಭಾಧ್ಯಕ್ಷರ ಮೇಲೆ ರೇಗಿ ಬಿಡ್ತಾರೆ, ಎಗರು ಬಿಡ್ತಾರೆ. ಅವರು ಸ್ವಲ್ಪ ಸಾವಧಾನವಾಗಿ ನಾನು ನಿಮ್ಗೆ ಅವಕಾಶ ಕೊಡ್ತೀನಿ ಅಂತ ಏನು ಮಾತಾಡ್ತಾರೆ, ಡಿಬೇಟ್ಸ್ ಪೂರ್ತಿ ಇದೆ, ಅದು ಕೇಳೋಷ್ಟು ವ್ಯವಧಾನ ಇರುತ್ತೆ. ಅದರಲ್ಲಿ ಯಾರ್ಯಾರು ಇದ್ದು ಗೊತ್ತಾ? ಘಟಾನುಘಟಿಗಳು M Veerappa Moily, S Bangarappa, Govind P Vadiraj, Kaujalagi, M M Nanaiah, Thimmappa Hegde, ರಾ ರಾಮಪ್ಪ, ನೋಡಿ ಗೋಪಾಲ್ ಮುಕುಂದ್ ಕಾನಡೆ, ಇಷ್ಟು ಸುಮಾರು ಐವತ್ತೆರಡು ಜನ ಸಸ್ಪೆಂಡ್ ಮಾಡ್ತಾರೆ. ಅದೆಂಥ ಘಟನೆ ಅಂದರೆ, ಈ ಘಟನೆ ಏನೇನೂ ಇಲ್ಲ, ಮೊನ್ನೆ ನಡೆದಂಥ ಘಟನೆ. ಆವಾಗ ಸಭಾಧ್ಯಕ್ಷರು ಬಿ ಜಿ ಬಣಕರ್ ಇರ್ತಾರೆ. ಸಭಾಧ್ಯಕ್ಷರ ಮೇಲೆ ಕೆಟ್ಟ ಕೆಟ್ಟ ಪದಗಳನ್ನ ಬಳಸ್ತಾರೆ. ಕೊನೆಗೇನಾಗಿದೆ, ರಾಮಪ್ಪ ಅನ್ನೋರು ತೋಳು ಮಡಚಿ ಸಭಾಧ್ಯಕ್ಷರ ಡಯಾಸ್ ಮೇಲೆ ಹೋಗ್ತಾರೆ. ಅವರಿಂದ ಇವರೆಲ್ಲ ಬರ್ತಾರೆ, ಮೊಯ್ಲಿ ಗೀಲಿ ಒಡೆಯರ ಎಲ್ಲ ನುಗ್ಗಿಬಿಡ್ತಾರೆ. ಎಲ್ಲರೂ ಬಾಯಿಗೆ ಬಂದಂಗೆ ಬೈತಾರೆ. ಅದೆಲ್ಲ ನಾವು ತೆಗೆದುಬಿಡ್ತೀವಿ ಬಿಡಿ, ರೆಕಾರ್ಡಲ್ಲಿ ಎಕ್ಸ್ಪಂಜ್ ಮಾಡಲ್ಲ, ರೆಕಾರ್ಡು ಆಗಲ್ಲ. ಮೇಲೆ ಬಂದು ಆಮೇಲೆ ಫಸ್ಟು ರೂಲ್ಸ್ ಆಫ್ ಪ್ರೊಸೀಜರ್ ಬಿಸಾಕ್ತಾರೆ, ಪೇಪರ್ ಲಿಸ್ಟ್ ಆಫ್ ಬೀನ್ಸ್ ಹರಿದಾಕ್ತಾರೆ, speaker ಮೇಲೆ ಹಾಕ್ತಾರೆ. ಡಯಾಸಿಗೆ ಬಂದು ಬರೋದಕ್ಕೆ ಮುಂಚೆ ಪೇಪರ್ ವೇಟ್ ಅಂತ ಇದ್ದೆ ನಮ್ಮಲ್ಲಿ. ಮೊದಲು ಪ್ರತಿಯೊಬ್ಬ ಸದಸ್ಯರ ಟೇಬಲ್ ಮೇಲೆ ಈ ದಸ್ತಾವೇಜುಗಳ ಮೇಲೆ ಒಂದೊಂದು ಪೇಪರ್ ವೇಟ್ ಇಡ್ತದೆ, ಗಾಳಿಗೆ ಹಾರದೇ ಇರಲಿ ಅಂತ. ಆ ಆ ಪೇಪರ್ ವೇಟ್ ತೊಗೊಂಡು speaker ಮೇಲೆ ಹಾಕೋಕೆ ಹೋಗ್ತಾರೆ. ಅದೇನಾಗುತ್ತೆ, speaker ಡಯಾಸಿಂದ ಕಾರ್ಯದರ್ಶಿ ಟೇಬಲ್ ಬೀಳುತ್ತೆ, ಗಾಜು ಪುಡಿ ಪುಡಿ ಆಗುತ್ತೆ. ಕೆಲವರೆಲ್ಲ ನಾನು ಕೂತಿರ್ತೀನಿ ಪಕ್ಕ, ಸಣ್ಣ ಪುಟ್ಟ ರಕ್ತ ಆಗ್ತದೆ. ಇಂಥ ಘಟನೆ ಆಗಿದೆ. ಅಷ್ಟೇ ಅಲ್ಲ, ಮೈಕನ್ನು ಕಿತ್ತಾಕ್ತಾರೆ, ವೈರ್ನ ಕಟ್ ಮಾಡ್ತಾರೆ. ಸಭಾಧ್ಯಕ್ಷ ಮೇಲೆ ಹಲ್ಲೆ ಮಾಡೋಕೆ ಹೊರಟಾಗ ಟೋಪಿ ಕೆಳಗೆ ಬಿದ್ದುಬಿಡ್ತೀವಿ, ಬಣಕಾರ್ಗೆ ಬಾಲ್ಡೆಡ್ ಓಡೋಗ್ಬಿಡ್ತಾರೆ ಒಳಕ್ಕೆ, ಸಭಾಧ್ಯಕ್ಷರು ಬಾಗ್ಲಾಕ್ಬಿಡ್ತಾರೆ. ಸೊ ಇಂಥ ದೊಡ್ಡ ಘಟನೆ ಆದಾಗಲೂ ಸಹ ಯಾವುದೇ ರೀತಿಯ ಪನಿಷ್ಮೆಂಟ್ ಕೊಡಲ್ಲ. ಅದು ಏನಂದರೆ, ಸಭಾಧ್ಯಕ್ಷರಾದವ್ರಿಗೆ ವ್ಯವಧಾನ ಇರಬೇಕು, ಪೇಷನ್ಸ್ ಇರಬೇಕು, ಸಮತೋಲನವಾಗಿ ನಡ್ಕೋಬೇಕು, ಕನ್ವಿನ್ಸ್ ಮಾಡಬೇಕು. This is most important. ಈ ಮೊನ್ನೆ ಏನು ಮಾಡಿದಾರಲ್ಲ ಮ ಖಾದರ್ ಅವ್ರದ್ದು ಏನೇನೂ ಇಲ್ಲ. ಈ ಘಟನೆ ಫಸ್ಟ್ ಟೈಮ್ ನಾವು ಬಿಹಾರದ ಜೊತೆ ನಡ್ಕೊಂಡಿದ್ದು. ನಮ್ಮ ಹೆಗ್ಗಡೆಯವರು ಮುಖ್ಯಮಂತ್ರಿಗಳು, ಬಣಕಾರ್ speaker ಆದಾಗ ನಡೆಯುತ್ತೆ. ಈ ಐವತ್ತೆರಡು ಜನಕ್ಕೆ ಏನು ಪನಿಷ್ಮೆಂಟ್ ಕೊಡ್ತಾರೆ ಗೊತ್ತಾ ಸರ್? ಭಾಳ ಸಿಂಪಲ್ ಆಗಿದೆ.
ಅಧಿವೇಶನ ಮುಕ್ತಾಯವಾಗುವವರೆಗೂ that the following members be suspended from the house till the end of the current session. ಇಷ್ಟೇ. ಇದೇ ರೀತಿ ತಮಗೆಲ್ಲ ತಿಳಿದಿದೆ, ಈ ಒಂದೆರಡು ವರ್ಷಕ್ಕೆ ವಿಧಾನ ಪರಿಷತ್ನಲ್ಲಿ ಉಪಸಭಾಪತಿಗಳು ಧರ್ಮೇಗೌಡರು ಅಂತಿರ್ತಾರೆ. ಅವರಿಗೆ ಯಾವ ರೀತಿ ಎಳೆದಾಕ್ತಾರೆ ಅಂತ ಹೇಳಿದ್ರೆ, ಅವ್ರ ಕತ್ತಿನ ಪಟ್ಟಿ ಇಟ್ಕೊಂಡು ಎಳ್ಕೊಂಬಂದು ಸೀಟಿನ ಎಳೆದು ಕೆಳಗೆ ಕೂಡಿಸ್ತಾರೆ, ಹಲ್ಲೆ ಮಾಡೋಕ್ಕೆ ಹೋಗ್ತಾರೆ, ತಳ್ತಾರೆ, ಕಾರ್ಯದರ್ಶಿ ಸಲಹೆ ಮಾಡೋಕ್ಕೆ ಹೋಗ್ತಾರೆ, ಅವಕಾಶ ಕೊಡಲ್ಲ. ಸುಮಾರು ನಲವ ಆಮೇಲೆ ಕಾಂಗ್ರೆಸ್ ಕಾಂಗ್ರೆಸ್ನವರೇ ಇರ್ತಾರೆ, ಅದನ್ನು ಬೇರೆ ಯಾರೂ ಅಲ್ಲ. ಆ ಒಬ್ಬರು ಮಾಜಿ ಸಾ ಮಂತ್ರಿಗಳು ಸಭಾಪತಿಗಳ ಕೊಠಡಿ ಎಂಟ್ರಾಗೋ ಕೊಠಡಿ ಕಾಲಲ್ಲಿ ಒದಿತಾರೆ. ಇದು ಟಿ ವಿಲಿ ಬಂದಿದೆ. ಇಂಥ ಘಟನೆ ನಡೆದು ಇತ್ತೀಚೆಗೆ ಒಂದೆರಡು ವರ್ಷಕ್ಕಿಂತ ನಡೆದಿದೆ. ಅದು ನಾನು ಒಂದು ಪುಸ್ತಕ ಬರ್ದೀನಿ, ಬಬಲ್ಸ್ ಆಫ್ ಮೆಮೊರಿ ಅಂತ. ಆ ಪುಸ್ತಕದಲ್ಲಿ ಫೋಟೋ ಸಮೇತ ಹಾಕಿದ್ದೀನಿ ನಾನು. Untoward incident happened in Karnataka Legislative Council on fifteenth December two thousand twenty. Responsibility shifted on Mahalakshmi for no fault of hers ಅಂತೇಳಿ. ಇಲ್ಲಿ ನೋಡಿ, ಇದರಲ್ಲಿ ಫೋಟೋದಲ್ಲಿ ಹೇಗಿದೆ ಅಂತ, ಹೇಗೆ ನುಗ್ಗಿದ್ದಾರೆ, ಮಾರ್ಷಲ್ಗೆ ಎಷ್ಟು ಒದ್ದಾಡ್ತಾರೆ, ಕಾರ್ಯದರ್ಶಿ ಕೆಳಗೆ ಇರ್ತಾರೆ, ಕಡೆಗೆ ಅವ್ರನ್ನ ಸೀಟಿಂದ ಪೀಠದಿಂದ ಎಳ್ಕೊಂಬಂದು ಕೆಳಗೆ ತಳ್ತಾರೆ. ಏನು ಸರ್, ಪೀಠದಿಂದ ಎಳ್ಕೊಂಬಂದು ತಳ್ತಾರೆ. ಇಂಥ ಈಗ ಹೊರಟ್ಟಿ, ಆವಾಗ ಪ್ರತಾಪ್ ಚಂದ್ರ ಶೆಟ್ಟರು ಇದ್ರು ಅನಿಸುತ್ತೆ, ಹೊರಟ್ಟಿ ಇದ್ದಾರೆ, ಈಗ ಹೊರಟ್ಟಿಯವರಿದ್ದಾರೆ. ಹೊರಟ್ಟಿಯವರಿಗೆ ಅಪಾರವಾದ ಅನುಭವ ಇದೆ. ಅವರು ಸಹ ಯಾರಿಗೂ ಈ ರೀತಿ ಮಾಡಿಲ್ಲ. ಇಂಥ ಘಟನೆಗಳೇ ವಾರನ್ ಮಾಡ್ತಾರೆ, ಖಡಕ್ಕಾಗಿ ಹೇಳ್ತಾರೆ. ಅಂಥವರೆಲ್ಲ ಕನ್ಸಲ್ಟ್ ಮಾಡಿ ತೀರ್ಮಾನ ತೊಗೋಬೇಕಾಯ್ತು. ಮೇಧಾವಿಗಳು ರಮೇಶ್ ಕುಮಾರ್ ಇದೆ, ಬಿ ಎಲ್ ಶಂಕರ್ ಇದ್ದಾರೆ, ಸುದರ್ಶನ್ ಇದ್ದಾರೆ, ಹೇಳ್ದಲ್ಲ, ಈ ನಮ್ಮ ಹೊರಟ್ಟಿಯವರಿದೆ, ಮೇಲ್ಮನೆ ಸಹ, ಅಂಥವ್ರೆಲ್ಲ ಕೂಡಿಸ್ಕೊಂಡು ಅವರ ಒಪಿನಿಯನ್ ತೊಗೊಂಡು ಇಂಥ ಡಿಸಿಷನ್ ತೊಗೋಬೇಕಾಯ್ತು. ಅದೇನೂ ಬೇಡ ಅಂದೆ ನಾನು I L S ಹೇಳಿದ್ನಲ್ಲ, I L S ಇದ್ದಂಥ ಅಧಿಕಾರಿ ಇದ್ದರೆ ಇದು ಭಾಳ ಖಡಕ್ಕಾಗಿರ್ತಾಯಿತ್ತು, ನಿಯಮಗಳನ್ನ ಪಾಲಿಸ್ತಾಯಿತ್ತು, ಹೀಗಿದೆ ಹೀಗಿದೆ, ಹೀಗೆ ಮಾಡಬೇಕು ಹೀಗೆ ಮಾಡಬಾರ್ದು ಅವ್ರು ಹೇಳೋದು ಅಷ್ಟು ಧೈರ್ಯ ಇರ್ತಾಯಿತ್ತು. So in the absence of this I L S officers these things have happened. See, it there is also a role of the secretary in this incident, utter failure on the part of the legislature secretariat ಅಂತ ಹೇಳ್ತೀನಿ. ಸಭಾಧ್ಯಕ್ಷರಿಗೆ ಅಫ್ಕೋರ್ಸ್ ಅನುಭವ ಇಲ್ಲದೇ ಇರ್ಬೋದು, ಕಾನೂನು ಪದವೀಧರರು ಅವ್ರಿಗೆ ಟೈಮ್ ನೋಡಲ್ಲ. ಸಿ ಕೆಲವು ಬಣಕಾರವರು ಬಂದಾಗ ಬೇರೆ ಕ್ಷೇತ್ರದ ಕೆಲಸ ಬಿಟ್ಟು ಶಿಫಾರಸುಗಳನ್ನ ಮಾಡ್ತಿರಲಿಲ್ಲ. ಬರೀ ಹತ್ತು ಗಂಟೆ ಬಂದು ಕೂತ್ಬಿಡೋರು, ಸಂಜೆ ಆರು ಗಂಟೆವರೆಗೂ ಬಂದು ನಮ್ಮ ಅಧಿಕಾರಿಗಳೇ ಅಟೆಂಡೆನ್ಸ್ ಚೆಕ್ ಮಾಡೋರು. ಅವರೆಲ್ಲ ಓದೋರು ಕೂತ್ಕೊಂಡು, ಸಭಾಧ್ಯಕ್ಷರು ಅವರು ಲಾ ಗ್ರಾಜುಯೇಟ್ ಬಣಕಾರವರು, ಹಿಂದಿನ ಡಿಬೇಟ್ಗಳೇನು, ಸಂವಿಧಾನ ಏನು, ವರದಿಗಳೇನು, ರೂಲಿಂಗ್ಸ್ ಏನು, ಅಬ್ಸರ್ವೇಷನು, ಪ್ರೆಸಿಡೆಂಟ್ಸ್ ಎಲ್ಲ ಅಧ್ಯಯನ ಮಾಡೋ ಅಷ್ಟೇ ಅಲ್ಲ, ಈ ಬಿಲ್ ರಿಜಿಸ್ಟರ್ ಅನ್ನೋದನ್ನು ಇಂಟ್ರೊಡ್ಯೂಸ್ ಏನು ಇತ್ತು ನಾಮಕಾವಸ್ಥೆಗೆ ಭಾಳ ಖಡಕ್ಕಾಗಿ ಬಿಲ್ ರಿಜಿಸ್ಟರು ಯಾವತ್ತು ಇಂಟ್ರೊಡ್ಯೂಸ್ ಆಯಿತು, ಯಾವತ್ತು ಚರ್ಚೆ ಆಯಿತು, ಯಾವಾಗ ಪಾಸ್ ಆಯಿತು, ಯಾವಾಗ ಅಂಗೀಕಾರ ಆಯಿತು, ರಾಜ್ಯ ಅದೆಲ್ಲನೂ ಮೇಂಟೈನ್ ಮಾಡಿ ಅಂತ ಅಲ್ಲಿಂದ ಸ್ಟಾರ್ಟ್ ಮಾಡಿದ್ರು. ಬಡ್ಜೆಟ್ಗೆ ಹೆಚ್ಚು ಮಹತ್ವ ಕೊಟ್ಟರು ಬಿ ಜಿ ಬಣಕಾರ್ ಮತ್ತು ಕೆ ಎಸ್ ನಾಗರತ್ನಮ್ಮ ಅಂತ speaker ಇದ್ದು ಅರಸು ಪೀರಿಯಡಲ್ಲಿ. ಸೊ ಅವರಂಥ ಮೇಧಾವಿಗಳು ಇಲ್ಲ. ಸೊ ಇದ್ದರೆ ಯಾರನ್ನೂ ಕೇಳದೇ ಇದ್ದರೆ ಯಾರಾದರೂ ರಿಟೈರ್ ಆಫೀಸರ್ ಕೇಳ್ಬೋದಾಯ್ತು ಇವರು.
ಏಕಾಏಕಿ ಇವರೇ ಎಂಥದ್ದು ಅಂಥದ್ದು executive, you cannot take it granted. ಸಭಾಧ್ಯಕ್ಷರು, ಅಂಥದ್ದು ವಿರೋಧ ಪಕ್ಷ ನಾಯಕರು, ಮುಖ್ಯಮಂತ್ರಿಗಳು, ಕಾನೂನು ಮಂತ್ರಿಗಳು ಕೂತ್ಕೊಂಡ್ಬಿಟ್ಟು ತೀರ್ಮಾನ ತಗೊಳ್ಳೋದು it is highly unconstitutional. They are not above the constitution, it is totally unconstitutional. ಇದು ಮಾಡೋದು ಅಷ್ಟೂ ಸಹ ಯಾರೇ ಒಪ್ಕುವಂಥ ಇದಲ್ಲ. ಭಾರತ ದೇಶದಲ್ಲಿ ಪ್ರಪ್ರಥಮವಾಗಿ ಇಂಥದ್ದಾಗಿದೆ. ಹೆಚ್ಚು ಹೆಚ್ಚಕ್ಕಿಂತ ಮುಖ್ಯವಾಗಿ ಘಟನೋತ್ತರ ಅನ್ಬೋದೇನದು ಏನೋ ಎಲ್ಲೂ ಇಲ್ದಿರೋ ಪದನ ಇವರು ಬಳಸಿದ್ದಾರೆ. ಯಾವ ಕಾನ್ಸ್ಟಿಟ್ಯೂಷನಲ್ಲಿದೆ, ಯಾವ ರೂಲ್ಸ್ ಆಫ್ ಪ್ರೊಸೀಜರಲ್ಲಿ ಅನ್ನೋದನ್ನು ಅವರೇ ಹೇಳಬೇಕಾಗುತ್ತೆ. ಇಂಥ ಪನಿಷ್ಮೆಂಟ್ ಎಲ್ಲೂ ಕೊಟ್ಟಿಲ್ಲ. ಏನು Assembly ಒಳಗಡೆ ಬರಬಾರ್ದು, ಕಮಿಟಿ ರೂಮ್ ಬರಬಾರ್ದು, ಲಾಬಿಗೆ ಬರಬಾರ್ದು, ಬಿಡಬಾರ್ದು ಅವ್ರನ್ನ, ಆಮೇಲೆ ಕಮಿಟಿ ಮೀಟಿಂಗ್ ಅಟೆಂಡ್ ಮಾಡಬಾರ್ದು, ಟಿ ಎ ಡಿ ಎ ಕೊಡು. ಇವರು ಆತ್ಮಗೌರವ ಇದ್ದಂಥ ಸದಸ್ಯರಾಗಿದ್ದರೆ, ಏ ನಿಮ್ಮ ಟಿ ಎ ಡಿ ಯಾರಿಗಿರಬೇಕು, ನಾವು ಜನಗಳ ಪರವಾಗಿ ಬಂದಿರೋದು, ಜನಪ್ರತಿ ಜನ, voice of people, we don't beg, it is our right. ತಾವು ಮಾಡಿದ ತಪ್ಪು, ಇದನ್ನು ವಾಪಸ್ ತಗೊಳ್ಳಿ ಅಂತ ಮನವಿ ಮಾಡೋದು ಬಿಟ್ಬಿಟ್ಟು ಬೇಡ್ಕೊಳ್ಳೋವಂಥ ಅವಶ್ಯಕತೆ ಇಲ್ಲ. ಆತ್ಮಗೌರವ ಇದ್ದಂಥ ಶಾಸಕರಾಗಿದ್ದರೆ ಈ ದುಡ್ಡನ್ನ ಪಕ್ಕಕ್ಕೆ ತೆಗೆದು ಇಟ್ಟುಬಿಟ್ಟು ತಮ್ಮ ಗೌರವ ಉಳಿಸ್ಬೋದಾಯಿತು. ಯಾಕೆ ಈ ರೀತಿ ಫೇಲ್ಯೂರ್ ಆದರೂ ನನಗೆ ಅರ್ಥ ಆಗ್ತಿಲ್ಲ. ಈ ಆತ್ಮಗೌರವ ಆದರೆ ಭಾಳ ಒಳ್ಳೆ ಇದನ್ನು ತಯಾರಿಸಿದ್ದಾರೆ, ನೋಡಿದ್ರೆ ಖುಷಿಯಾಗುತ್ತೆ. ಬೇರೆ ಬೇರೆ ರಾಜ್ಯಗಳು ಘಟನೆಗಳು ತೊಗೊಂಡು ಎಲ್ಲ ರೆಡಿ ಮಾಡಿ ಗ ರಾಜ್ಯಪಾಲರಿಗೆ speaker ಕೊಟ್ಟಿದ್ದಾರೆ. ಬಹುಶಃ ಇದು ನೋಡಿ ಏನಾದರೂ ಮನಸ್ಸು ಬದಲಾಯಿಸ್ಬಿಟ್ರೋ ಏನಾದರೂ ಸರ್ಕಾರದವರು ಅಥವಾ speaker ಎಲ್ಲಿ ನಮ್ಮ ಮೇಲೆ ಕೇಸ್ ಗೀಸ್ ಹಾಕ್ಬಿಡ್ತಾರೇನೋ, ಕೋರ್ಟ್ಗೆ ಹೋಗ್ಬಿಡ್ತಾರೇನೋ. ಈಗ ಇತ್ತೀಚೆಗೆ ಭಾಳ ಆಗಿದೆ. ಬಿಹಾರಲ್ಲಿ ಒಂದು ಎಕ್ಸೆಸ್ ಪನಿಷ್ಮೆಂಟ್ ಅಂತ ಒಂದಾಗಿದೆ. ಎರಡು ಮೂರು ತಿಂಗಳಿಂದೆ ಒಬ್ಬ ಬಿ ಎಂಥದ್ದು ಅವ್ರ ಹೆಸರು ಮರ್ತೋಗಿದೆ, ಎಂಥದ್ದು ಸಿಂಗ್ ಅಂತ, ಅವ್ರನ್ನ ಇದೇ ರೀತಿ ಮಾಡಿದಾಗ ಅವರು ಕೋರ್ಟ್ಗೆ ಹೋಗಿ ಕೋರ್ಟ್ ಡೈರೆಕ್ಷನ್ ಕೊಡ್ತಾರೆ, ಅವ್ರು ಮಾಡಿರೋ ತಪ್ಪಿದೆ, ಆದರೆ ನೀವು ಕೊಟ್ಟಿರೋ punishment beyond your limit, excess punishment ಅಂತ ಆಗಿದೆ. ಸರ್, ಸರಿಯಾಗಿದ್ದರೆ ಇವರು ವಾಪಸ್ ಹೋಗಬೇಕು ಅಂತೇಳಿದರೆ ಒಂದು ದಿನಕ್ಕೆ ಸದನ ಕರೆದು ಯಾವುದಾದ್ರು ಬೇರೆ ಸರ್ಕಾರಿ ಕಲಾಪಗಳು ಹಾಕ್ಬಿಟ್ಟು ಆವಾಗ ಈ ಥರ ಆಗಿತ್ತು, ಇದನ್ನು ನಾವು ಸಡಿಲಗೊಳಿಸ್ತಾ ಇದ್ದೀವಿ ಅಂಥೇಳಿ ಇನ್ನು ಮುಂದೆ ಈ ರೀತಿ ಆಗದೇ ಇರೋದನ್ನು ನೋಡ್ಕೋಬೇಕು ಅಂತ ಒಂದು ವಾರ್ನಿಂಗ್ ಮಾಡಿ, that is the system. See, ಹೌಸಲ್ಲಿ ತಂದು ಚರ್ಚೆ ಮಾಡಿ ರೆಸೊಲ್ಯೂಷನ್ ಮಾಡಿ ಹಿಂದಕ್ಕೆ ತೊಗೊಳ್ಳೋದು. House is speaker has no power. Speaker ruling ಕೊಡೋಕ್ಕೆ ಅವಕಾಶ ಇದೆ, speaker ಕೊಟ್ಟ ರೂಲಿಂಗ್ ಪುನರ್ ಪರಿಶೀಲನೆ ಮಾಡೋಕ್ಕೆ ಅವಕಾಶ ಇದೆ, ಬಟ್ ಇದಕ್ಕೆ ಅವಕಾಶ ಇಲ್ಲ, ಅಧಿಕಾರ ಇಲ್ಲ ಇವರಿಗೆ. ಅಧಿಕಾರ ವ್ಯಾಪ್ತಿ ಮೀರಿ ತೊಗೊಂಡಂಥದ್ದು ತೀರ್ಮಾನ. ಅವರೊಬ್ಬರೇ ಅದು ಪಾಲುದಾರಲ್ಲ, ಅದರಲ್ಲಿ ಎಲ್ಲರೂ ಬರ್ತಾರೆ, ವಿರೋಧ ಪಕ್ಷ ನಾಯಕರು ಇದ್ದಾರೆ, ಮುಖ್ಯಮ ಕಾನೂನು ನನಗೇನಪ್ಪ ಅಂದರೆ ಎಚ್ ಕೆ ಪಾಟೀಲ್ ಅನುಭವಿ ಮಂತ್ರಿಗಳು, law minister, he has also failed. I don't know how, ಅವ್ರಿಗೂ ಯಾರು ಏನು ಸಲಹೆ ಕೊಟ್ಟಿರೋ ಗೊತ್ತಿಲ್ಲ. ಒಳ್ಳೆ ಕಾನೂನು ಮುಖ್ಯಮಂತ್ರಿಗಳು, ಮುಖ್ಯಮಂತ್ರಿ ಆಗೋದಕ್ಕೆ ಲಾಯಕ್ಕಿರುವಂಥ ವ್ಯಕ್ತಿಯವರು, ಅವ್ರಿಗೆ ಪೇಷನ್ಸ್ ಇದೆ, ಎಲ್ಲ ಇದೆ, but he has also failed in the instant. So this is all because of the system failure. System failure ಆಗೋದಕ್ಕೆ one is a speaker, another secretary. ಏನು ಸರ್, ಇಬ್ಬರೂ ಸಹ ಅನುಭವ, ಪ್ರಾವೀಣ್ಯತೆ, ಪ್ರೌಢಿಮೆ ಇದೆಲ್ಲ ಇದ್ದರೆ ಮಾತ್ರ ಆಗುತ್ತೆ. ಆದ್ದರಿಂದ ನಾನು ಹೇಳೋದು, ಸಭಾ ಈ ಲೆಜಿಸ್ಲೇಚರಲ್ಲಿ I L S introduce ಮಾಡಿ ಈ ಗ್ರ್ಯಾಜುಯೇಷನು ಲಾ ಎಲ್ ಎಲ್ ಬಿಗೆ ಎಲ್ ಎಲ್ ಬಿ ತೆಗೆದು ಒಂದು ಗ್ರ್ಯಾಜುಯೇಟ್ ಇದ್ದು ಇಂಗ್ಲೀಷ್ ನಾಲೆಡ್ಜ್ ಇದ್ದು ಅಧ್ಯಯನ ಮಾಡಬೇಕು, ಆಸಕ್ತಿ ಇರಬೇಕು, ಅನುಭವ ಇರಬೇಕು. ಅಂಥವ್ರು ಮಾತ್ರ ಮಾಡಿದಾಗ ಇಂಥ ಘಟನೆಗಳು ಪುನರಾವರ್ತನೆ ಆಗೋದಿಲ್ಲ ಅನ್ನೋದು ನನ್ನ ವಾದ. ಇನ್ನೊಂದು ಇದೇ ಥರ ಒಂದು ಕ ನಾವು ತಮ್ಮ ಗಮನಕ್ಕೆ ತರ್ತೀನಿ. ಈಗ ಒಂದು ರಾಮಪ್ಪ ಅದು ಹೇಳಿದೆ, ಇಂದಿರಾ ಗಾಂಧಿಯವರು ಲೋಕಸಭೆಯಲ್ಲಿ ಎಮರ್ಜೆನ್ಸಿ ಪೀರಿಯಡಲ್ಲಿ ಕೆಲವೊಂದು ತಪ್ಪುಗಳು ಮಾಡಿದರು. ಅದು ಜನತಾ ಸರ್ಕಾರ ಮೊರಾರ್ಜಿ ದೇಸಾಯಿ ಬಂದಾಗ ಕೆ ಎಸ್ ಹೆಗ್ಡೆ speaker ಸಂದರ್ಭದಲ್ಲಿ ಒಂದು ಇದೇ ಥರ ಒಂದು ಘಟನೆ ನಡೆಯುತ್ತೆ, ಗಲಾಟೆ ಆಗುತ್ತೆ. ಆವಾಗ ಸ್ಟೀಫನ್ನು ಯಾರೋ ದೊಡ್ಡ ದೊಡ್ಡ ಇರ್ತಾರೆ, ಮೇಡಮ್ ಅವ್ರಿಗೆ ಒಂದು ಕಲಾಕ್ಕೆ ಪ ಸಂಬಂಧಪಟ್ಟಿದ್ದು ಪ್ರಶ್ನೆಗೆ ಸಂಬಂಧಪಟ್ಟಂಥ ಒಂದು ವಿಷಯ ಬಂದು ಚರ್ಚೆ ಆಗಿರುತ್ತೆ. ಆವಾಗ ಅಧಿಕಾರಿಗಳ ಮೇಲೆ ಇವರು ಕಾನೂನು ಬಾಹಿರ ಕ್ರಮ ತೊಗೊಂಡಿರ್ತಾರೆ. ಈ ವಿಷಯನ ಕೆ ಎಸ್ ಹೆಗ್ಡೆಯವರು speaker ಆದ ಮೇಲೆ ಅವರ ಗಮನಕ್ಕೆ ತರ್ತಾರೆ. ಕೆ ಎಸ್ ಹೆಗ್ಡೆಯವರು ಅದನ್ನು ಭಾಳ ಗಂಭೀರವಾಗಿ ಪರಿಗಣಿಸಿ ಒಂದು ವಿಶೇಷ ಸಮಿತಿ ಅಂದರೆ ಪ್ರಿವಿಲೇಜಸ್ ಕಮಿಟಿ, ಪ್ರಿವಿಲೇಜಸ್ ಕಮಿಟಿಗೆ ರೆಫರ್ ಮಾಡಿ ಸುಮಾರು ನಲವತ್ತೆರಡು ಸಭೆಗಳಾಗುತ್ತೆ. ನಲವತ್ತೆರಡು ಸಭೆಗಳಾದ ಮೇಲೆ ಮತ್ತೆ ಸಮಾವೇಶ ಸದಾ ಸಮಾವೇಶಗೊಂಡಾಗ ಹೀಗೆ ತಾವು ತಪ್ಪು ಮಾಡಿದ್ದೀರಿ, ತಾವು ಮಾಜಿ ಪ್ರಧಾನಮಂತ್ರಿ ಆಗಿರೋದ್ರಿಂದ ತಾವು ಮಾಡೋ ತಪ್ಪನ್ನು ಒಪ್ಕೊಳ್ತೀರಾ ಅಂತ ಕೇಳ್ತಾರೆ. ಆಗ ಮೇಡಮ್ ಅವಕಾಶ ಕೊಡ್ತಾರೆ, ನಾವು ನಿಮ್ಮ ಮೇಲೆ ಪನಿಷ್ಮೆಂಟ್ ಕೊಡಬೇಕು ಅನ್ನೋ ಯಾವುದೇ ದ್ವೇಷ ಇಲ್ಲ ನಮಗೆ, ಬಟ್ ಇಂಥ ಲೋಪಗಳಾಗಬಾರ್ದು ಅಂತ ಕೇಳ್ತಾರೆ. ಆದರೆ ಅವ್ರು ಒಪ್ಕೊಳ್ಳಲ್ಲ. ಕಡೆಗೆ ಅದನ್ನು ರೆಸೊಲ್ಯೂಷನ್ ಪಾಸ್ ಮಾಡಿ ಚರ್ಚೆಯಾಗಿ ಅವ್ರನ್ನ ಜೈಲಿಗೆ ಕಳಿಸ್ತಾರೆ. ಅದು limited to the adjournment of the house, ಅಂದರೆ ನಾಲ್ಕು ದಿನ ಐದು ದಿನ ಹೌಸ್ ಅಡ್ಜರ್ನ್ ಆಗ್ತದೆ, ಆಟೋಮೆಟಿಕ್ ಬಿಡು. ಅಂಥ ಕೇಸಲ್ಲೇ ಏನೂ ಗಂಭೀರವಾಗಿ ಪರಿಗಣಿಸಿ ಇವರು ಆರು ತಿಂಗಳು ಯಾವ ಆಧಾರದ ಮೇಲೆ ಕೊಟ್ಟಿದ್ದಾರೆ ಅದು ಅರ್ಥ ಆಗ್ತಾಯಿಲ್ಲ. ಅರ್ಥ ಏನ ಕಾನೂನಿನ ವ್ಯವಹಾರ ಅಸಂವೈಧಾನಿಕ ಸರ್. ಇದು ನನ್ನ ವೈಯಕ್ತಿಕ ಅಭಿಪ್ರಾಯ. ಆಮೇಲೆ ಇನ್ನೊಂದು ಪಾವಿತ್ರ್ಯತೆ ಧಕ್ಕೆ ಏನಾಗ್ತಿದೆ ಅಂತ ಹೇಳಿದ್ರೆ, ಈ speaker ಬಂದ ಮೇಲೆ ಆ ಸಭೆ ವಿಧಾನಸಭೆ ಅಧಿವೇಶನ ಸಂದರ್ಭ ಬೆಲ್ಲ ಆಗೋ ಮತ್ತೆ ಯಾರೋ ಒಬ್ಬ ವ್ಯಕ್ತಿ ಬಂದು ಸಿ ಎಮ್ ಎಲ್ ಎ ಸೀಟಲ್ಲಿ ಕೂತ್ಕೊಳ್ತಾನೆ. ಸೆಕ್ಯೂರಿಟಿ ಲ್ಯಾಪ್ಸ್ ಎಷ್ಟಿದೆ, ಯಾರು ಅಂತಲೇ ಗೊತ್ತಿಲ್ಲ. ಆ ವ್ಯಕ್ತಿ ಯಾವುದೋ ಊರು ಚಿತ್ರದುರ್ಗದ ಯಾವನಿಗೆ ಗೊತ್ತಿಲ್ಲ, ಆರಾಮ್ ಬಂದು ಕೂತಿರ್ತಾರೆ. ಅದನ್ನು ಗೋಪಾಲಕೃಷ್ಣ ಅನ್ನೋರು ಬಂದು ಸರ್ ಗಮನ ತಂದ ಮೇಲೆ ಅವ್ರು ಆಚೆ ಕಳಿಸ್ತಾರೆ. ಆದರೆ ಯಾವುದೇ ಕ್ರಮ ತಗೊಳ್ಳಲ್ಲ ನಮ್ಮ ಲೆಜಿಸ್ಲೇಚರ್ ಸೆಕ್ರೆಟರಿಯೇಟ್ ಆಫೀಸರ್ಸ್ ಆಗಲಿ speaker ಆಗಲಿ ಯಾರೂ ಅದನ್ನು ಗಂಭೀರ. ಅಂದರೆ ಯಾರೋ ಒಳ್ಳೆ ಟೆರರಿಸ್ಟ್ ಬಂದು ಬಾಂಬ್ ಇಟ್ಟಿದ್ದು ಏನು ಮಾಡ್ತಿದ್ರಿ, ಆ ಮ್ಯಾಟ್ರ್ ಹಂಗೆ ಮುಚ್ಚಾಕ್ಬಿಡ್ತಾರೆ. speaker ಅವರು ಅದನ್ನು ಗಂಭೀರವಾಗಿ ತೊಗೊಳ್ಳೋದೇ ಇಲ್ಲ. ಹಾಗೆ ಇತ್ತೀಚೆಗೆ ಪುಸ್ತಕ ಮೇಳ ಅಂತ ಮಾಡ್ತಾರೆ. Legislature is a law making body. ಪುಸ್ತಕ ಮೇಳದಲ್ಲಿ ಒಂದೇ ಒಂದು ಸರ್ ಸಂಸತ್ ಕಲಾಪಗಳು ಸಂಬಂಧಪಟ್ಟಿದ್ದು ಪಾರ್ಲಿಮೆಂಟ್ರಿ ಪಬ್ಲಿಕ್ ಪುಸ್ತಕದ ಒಂದು ಸ್ಟಾಲ್ ಇಲ್ಲ. ಲೆಜಿಸ್ ಸಿ ಕನ್ನಡ ಪ್ರಾಧಿಕಾರ, ಪುಸ್ತಕ ಪ್ರಾಧಿಕಾರ, ಕನ್ನಡ ಪರಿಷತ್ ಕೆಲಸನ ಲೆಜಿಸ್ಲೇಚರ್ ಮಾಡುತ್ತೆ. Legislature is a law making body. ಇವರು ಬಂದು ಪುಸ್ತಕ ಮೇಳ್ತಾರೆ. ಆ ಪುಸ್ತಕ ಮೇಳ ಮಾಡೋದಲ್ಲದೆ ಒಂದೇ ಒಂದು ನೋಡಿ, ಕಾನ್ಸ್ಟಿಟ್ಯೂಂಟ್ Assembly ಡಿಬೇಟ್ಸ್ ಇದು ಇಟ್ಟಿರಲಿಲ್ಲ ಅಲ್ಲಿ. ಎಷ್ಟೋ ಜನಕ್ಕೆ ಕಾನ್ಸ್ಟಿಟ್ಯೂಂಟ್ Assembly ಡಿಬೇಟ್ಸೇ ಗೊತ್ತಿಲ್ಲ, ಒಂದು ಪುಸ್ತಕ ಸಿಗಲ್ಲ. ಅದೆಲ್ಲ ಬಿಟ್ಟು ಯಾವುದೋ ವ್ಯಾಪಾರದವ್ರ ಪುಸ್ತಕ ಲಾಭ ಮಾಡ್ಕೊಳ್ಳೋಕ್ಕೆ ಒಂದು ಮೇಳ ಮಾಡೋದಂಗಾಯಿತು. ಆ ದಿನ ಸಾರ್ವಜನಿಕರು, ಎಸ್ಪೆಷಲಿ ದಕ್ಷಿಣ ಕನ್ನಡದವರು ಏನು ಸಾವಿರಗಟ್ಟಲೆ ಒಳಗಡೆ ಬರ್ತಾರೆ. ಏನು ಬ್ಲ್ಯಾಂಕೆಟ್ ಪರ್ಮಿಷನ್ ಹೇಗಿದೆ ಅಂದರೆ, ಸಭಾಧ್ಯಕ್ಷ ಸೀಟ್ ಮೇಲೆ ಕೂತ್ಕೊಂಡು ನಕ್ಕೊಂಡು ಫೋಟೋಗಳು ಹೊಡಿತಾರೆ. ಕಾಲೇಜ್ ಸ್ಟೂಡೆಂಟ್ಸು, ಯುವಕರು, ಯುವತಿಯರೆಲ್ಲ ಲಲ್ಲೆಗಳು ಹೊಡ್ಕೊಂಡು. ನಾನು ಅಷ್ಟು ವರ್ಷ ಸರ್ವಿಸ್ ಮಾಡಿ ನಾನು ಒಳಗಡೆ ಹೋಗ್ಬೇಕಾದ್ರೆ ನಾವು ಬಾಗಿಲಲ್ಲಿ ನಿಂತ್ಕೊಂಡು ನೋಡ್ತಾ ಇದ್ವಿ. ನಾವು ಹೊಸದಲ್ಲಿ ಸೇರಿದಾಗ. ಈಗಲೂ ಎಷ್ಟೋ ಜನ ಅಲ್ಲಿ ಇಪ್ಪತ್ತು ವರ್ಷ ಸರ್ವಿಸ್ ಒಳಗಡೆ ಕೂತ್ಕೊಳ್ಳೋಕೆ ಅವಕಾಶ ಇಲ್ಲ. ಅಂದರೆ ಆಫೀಸರ್ಸ್ ಗ್ಯಾಲರಿ ಇಲ್ಲ, ಮೇಲೆ ಕೂತ್ಕೋಬೇಕು ಗ್ಯಾಲರಿಲಿ. How dare ಅವ್ರು ಬಂದು ಕೂತ್ಕೊಂಡು speaker ಸೀಟ್ ಮೇಲೆ ಕೂತ್ಕೊಂಡು ಅಂಥದ್ದು ಫೋಟೋಗಳು ತೆಗಿತಾರೆ. ಲಕ್ಷ ಜನದಲ್ಲಿ ಒಂದು ನಾಲ್ಕೈದು ಜನ ಬಾಂಬ್ ತಂದಿದ್ದು ಏನಾಗ್ತಿತ್ತು ಕತೆ? ಅದನ್ನು ಗಂಭೀರತೆ ಇಲ್ಲ. ಸೊ ಪಾವಿತ್ರ್ಯತೆಗೆ ಧಕ್ಕೆ ಬಂದಿದೆ. ಈ ಸಭಾಧ್ಯಕ್ಷರ ಅವಧಿಯಲ್ಲಿ ಇಂಥ ಒಂದು ಪುಸ್ತಕ ಮೇಳ ಮಾಡಿ ಮೆಚ್ಚುಗೆ ಪಡ ವ್ಯಕ್ತಪಡಿಸ್ಕೊಂಡಿರ್ಬೋದು, ಬಟ್ ಇದು ಪಾವಿತ್ರ್ಯತೆಗೆ ಧಕ್ಕೆ. speaker ಸೀಟ್ ಮೇಲೆ ಬಂದು ಪಬ್ಲಿಕ್ ಕೂತ್ಕೊಂಡು ಫೋಟೋ ತಕ್ಕೊಳ್ತಾರೆ. ಒಬ್ಬ ಎಮ್ ಎಲ್ ಎ ಸೀಟಲ್ಲಿ ಯಾವ ಒಬ್ಬ ಬಂದು ಕೂತ್ಕೊಳ್ತಾನೆ, ಯಾವ ರೀತಿ ಧಕ್ಕೆ ಆಗಿದೆ ಅದಕ್ಕೆ ಇದು ಒಂದು ಉದಾಹರಣೆ ಹೇಳ್ತಾ ಇದ್ದೀನಿ ನಿಮಗೆ ಒಂದು ಉದಾಹರಣೆ. ಆಮೇಲೆ ಇದಕ್ಕೆಲ್ಲ ಕಾರಣ ತರಬೇತಿ ಕೊಡಬೇಕು. ನಾನು ಅದಕ್ಕೆ ನನ್ನ ಪುಸ್ತಕದಲ್ಲಿ ಬರೆದಿದ್ದೀನಿ, ಟ್ರೈನಿಂಗ್ ಯಾಕೆ ಕೊಡಬೇಕು. ಇದೆಲ್ಲದಕ್ಕಿಂತ ಮುಖ್ಯವಾಗಿ ನಾನು ತಮ್ಮ ಗಮನಕ್ಕೆ ಏನು ತರಬೇಕು ಅಂದರೆ, ಎರಡು ಸಾವಿರದ ಒಂದರಲ್ಲಿ ಇದು ನೋಡಿ, discipline decorum in parliament and state legislation ಅಂತೇಳಿ ಇದು ಇಪ್ಪತ್ತೈದು ನವಂಬರ್ಲಿ ಒಂದು ಕಾನ್ಫರೆನ್ಸ್ ಆಗುತ್ತೆ. ಇದರಲ್ಲಿ ಎಲ್ಲ ರಾಜ್ಯದ ಮುಖ್ಯಮಂತ್ರಿಗಳು, ಸಭಾಧ್ಯಕ್ಷರು, ಉಪಸಭಾಧ್ಯಕ್ಷರು, ವಿಪ್ಗಳು ಎಲ್ಲ ಸೇರಿ ಎಕ್ಸಾಸ್ಟಿವ್ ಡಿಸ್ಕಷನ್ ಆಗುತ್ತೆ. ಈ ಥರ ಹೇಳಿದ್ರೆ ಈ ಹಲ್ಲೆ ಆಗೋದು speaker ಮೇಲೆ, ಆಮೇಲೆ ದ ಬಾವಿಗೆ ಬಂದು ಧರಣಿ ಮಾಡೋದು, ಎಲ್ಲ ಕಾನೂನು ಬಾಹಿರ ಚಟುವಟಿಕೆಗಳು ಮಾಡ್ತಾರೆ. ಸದಸ್ಯರಿರೋದು ಜನಗಳ ಪರವಾಗಿ ಡಿಸ್ಕಷನ್ ಮಾಡಬೇಕು. ಅದು ಬಿಟ್ಟು ಬರೀ ಪಕ್ಷದ ರಾಜಕೀಯ ಮಾಡ್ತಾರೆ, ಗಲಾಟೆ ಮಾಡ್ತಾರೆ ಅಂತ ಕೇಳಿ ಎಲ್ಲ ರಾಜ್ಯದ ಎಲ್ಲ ರಾಜ್ಯದ ಮುಖ್ಯಮಂತ್ರಿಗಳು ಇರ್ತಾರೆ ಸರ್. ಅದರಲ್ಲಿ ಕೊನೆಗೆ ಒಂದು ನಿರ್ಣಯ ಆಗುತ್ತೆ. ಆ ನಿರ್ಣಯನ ಆಧಾರದ ಮೇಲೆ ಎಥಿಕ್ಸ್ ಕಮಿಟಿ ಅಂತ ಬರ್ತಾರೆ. ಏನು ಸರ್, ನೀತಿ ಸಮಿತಿ ಕಮಿಟಿ ಅಂತ. ಇಲ್ಲಿ ವಿಧಾನಸಭೆಯಲ್ಲಿ ಇವತ್ತವರೆಗೂ ಮಾಡ್ಕೊಂಡಿಲ್ಲ. ವಿಧಾನ ಪರಿಷತ್ ಹೊರಟ್ಟಿಯವ್ರು ಮಾಡಿ ವಿಧಾನ ಪರಿಷತ್ತಲ್ಲಿದೆ. ಇಂಥ ಘಟನೆ ಆದಾಗ ಆ ನೀತಿ ಸಮಿತಿ ಕಮಿಟಿಗೆ ಅದನ್ನು ಒಪ್ಪಿಸಿ ಅವರು ವರದಿ ಕೊಟ್ಟು ಆ ಶಿಫಾರಸಾದ ಮೇಲೆ ಏನು ಕ್ರಮ ಬೇಕಾದ್ರೂ ತಗೊಳ್ಳೋ, ಅದು ಇಲ್ಲಿಗಲ್ ಆಗಲ್ಲ, ಇಲ್ಲ ಅಥವಾ ಮಾಡೇ ಇಲ್ಲ. ಈ ಇದು ಈ ಶಿಫಾರಸು ಏನಿದೆ ಜಾರಿನೇ ಆಗಲ್ಲ karnatakaದಲ್ಲಿ. ಇದರ ಬಗ್ಗೆ ಏನು ಗಮನ ಹರಿಸ್ಬೇಕು. ಇದೆಲ್ಲ ಮಾಡಬೇಕಂದ್ರೆ I L S is a must. ಲೆಜಿಸ್ಲೇಚರ್ನಲ್ಲಿ legislature is a law making body. ನೀವು ನಿಯಮಗಳನ್ನ ಪಾಲಿಸಬೇಕು. ಸಂವಿಧಾನವಾಗಿ ಯಾರು ನೋಬಡಿ is above the law, neither the speaker nor the C M nor the ಇದು. C executive is different, legislature is different, speaker is different. So supreme is the house. So ಇದು ಈ ಥರ ನಡೀತಾ ಇದೆ. So this is called deterioration of standards in legislature. ಇದು ಹಳಿ ತಪ್ಪುತ್ತಾ ಇದೆ, ಎಸ್ಪೆಷಲಿ karnataka ವಿಧಾನಸಭೆ ಹಳಿ ತಪ್ಪುತ್ತಾ ಇದೆ ಅನ್ನೋದಕ್ಕೆ ಇಂಥ ಹಲವಾರು ನಮ್ಮ ನಿದರ್ಶನ ನನ್ನ ಹತ್ರ ಇದೆ.